ಕಾಂತಾರ ಪ್ರೀಮಿಯರ್ ಶೋಗೆ ಸಿಕ್ಕಾಪಟ್ಟೆ ಹೈಪ್ ಸಿಕ್ಕಿದ್ದು ಥಿಯೇಟರ್ಗಳ ಮುಂದೆ ಜನ ಕಿಕ್ಕಿರಿದು ಸೇರಿದ್ದಾರೆ. ಯಾವ ಲೆವೆಲ್ಗೆ ಕಾಂತಾರ ಹವಾ ಎಪ್ಸಿದೆ ಅನ್ನೋದಕ್ಕೆ ವೀರೇ ಥಿಯೇಟರ್ ಮುಂದೆ ಇರೋ ಈ ದೃಶ್ಯಗಳೇ ಸಾಕ್ಷಿ.
ಇವರ ಪೊಟ್ಟು ಕಾಡಲ್ಲಿ ಎಂತ ಮಣ್ಣು ಸಹ ಇಲ್ಲವ, ಎಲ್ಲ ಬರೀ ಕತೆ.
ಇನ್ ಮುಂದೆ ನಾವು ಬೆಳೆದ್ರಲ್ಲಿ ಮೂರನೇ ಪಾಲು ಗಡಿಯಲ್ಲಿ ಇಡ್ಲಿಕ್ಕಿಲ್ಲ.
ಕಾಂತಾರದವರು ನಮ್ಮ ಬಂದರಿನಲ್ಲಿ ವ್ಯಾಪಾರಕ್ಕಿಳಿದಿದ್ದಾರೆ.
ಬಾಂಗ್ರಕ್ಕೆ ಯಾರು ಕರ್ಕೊಂಡು ಬಂದದ್ ನಿಮ್ಮನ್ನು?
ನಮ್ಮನ್ನು ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದ?
ಅದಕ್ಕೆ ಹತ್ರ ಬಂದದ್ದು.
ಇದೆಲ್ಲ ನಿಮ್ಮೂರು ಗೊತ್ತಾದ್ರೆ ನೀವು ನಮ್ಮಲ್ಲೇ ಬಂದಿರಬೇಕಾಗ್ತದೆ.
ನಮ್ಮ ಯುವರಾಣಿಯೊಟ್ಟಿಗೆ ಇರೋದು ನೋಡಿದರೆ ನಿಮ್ಮ ಸಿಂಹಾಸನದ ಮೇಲೆ ಕೂರುವ ಹಾಗೆ ಕಾಣ್ತಾ ಉಂಟು.